ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಸುಮಲತಾ ಅವ್ರು ಏನ್ ಮಾಡ್ತಾರೆ ಈಗ? ಸುಮಲತಾ ಅವರ ಮುಂದಿನ ನಡೆ ಏನು? ಕಡೆಗೂ ಮಂಡ್ಯ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ ತೆಕ್ಕೆಗೆ ಅಂತ ಅಧಿಕೃತವಾಗಿ ಘೋಷಣೆ ಆಗಿದೆ. ಬಿಜೆಪಿ ಹೈಕಮಾಂಡ್ ನಾಯಕರೇ ಅಧಿಕೃತವಾಗಿ ಮಂಡ್ಯ ಕ್ಷೇತ್ರವನ್ನು ಸಹ ಜೆ ಡಿ ಎಸ್ ತೆಕ್ಕೆಗೆ ನೀಡಿದ್ದೇವೆ ಅಂತ ಬಹಿರಂಗ ವೇದಿಕೆಯ ಮೇಲೆ ಘೋಷಣೆ ಮಾಡಾಗಿದೆ. ಹೀಗಿರುವಾಗ ಸುಮಲತಾ ಅವ್ರು ಏನ್ ಮಾಡ್ತಾರೆ ಈಗ? ಸುಮಲತಾ ಅವರ ಮುಂದಿನ ನಡೆ ಏನು? ಮಂಡ್ಯ ಅಂತೂ ಕೈ ತಪ್ಪೋಯ್ತು. ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ಸ್ಪರ್ಧೆ ಮಾಡೋದಿಲ್ವಾ? ಜೆ ಡಿ ಎಸ್ ಜೊತೆ ಪ್ರಚಾರಕ್ಕೆ ಹೋಗ್ತಾರಾ ಇಲ್ವಾ? ತಟಸ್ಥರಾಗಿ ಉಳಿತಾರಾ ಅಥವಾ ಆಕ್ಟಿವ್ ಆಗಿ ಈ ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರಾ? ತಮ್ಮ ಬೆಂಬಲಿಗರಿಗೆ ಸುಮಲತಾ ಅವರು ಏನ್ ಸಂದೇಶ ಕೊಡ್ತಾರೆ? ಇಂಡ್ವಾಳು ಸಚ್ಚಿದಾನಂದ ಸೇರಿದಂತೆ ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಕೂಡ ಏನ್ ಮೆಸೇಜ್ ಕೊಡ್ತಾರೆ? ಇಂಟರ್ನಲಿ ಏನ್ ಮೆಸೇಜ್ ಕೊಡ್ತಾರೆ? ಸೊ ಈಗ ಸುಮಲತಾ ಅವರ ನಡೆ ಏನು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ನಂಬರ್ ಒನ್, ಅವ್ರು ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಲ್ಲ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಲ್ಲ. ಯಾಕಂದರೆ ರಿಪೋರ್ಟ್ಗಳ ಪ್ರಕಾರ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗಿಯೂ ಯಾವುದೇ ಲಾಭ ಆಗೋದಿಲ್ಲ, ಅದರಿಂದ ಮುಖಭಂಗ ಆಗುವ ಸಾಧ್ಯತೆಯೇ ಹೆಚ್ಚು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸನ್ನಿವೇಶಕ್ಕೂ ಇವತ್ತಿಗೂ ಬಹಳ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ. ಹೀಗಾಗಿ ಸುಮಲತಾ ಅವರು ಪಕ್ಷೇತರವಾಗಂತೂ ಕಣಕ್ಕಿಳಿಯಲ್ಲ, ಇದು ಕ್ಲಿಯರ್. ಹಾಗಾದರೆ ಜೆ ಡಿ ಎಸ್ ಜೊತೆ ಪ್ರಚಾರಕ್ಕೆ ಹೋಗ್ತಾರಾ? ಸಿ, ಇದ್ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಜೆ ಡಿ ಎಸ್ ಜೊತೆ ಪ್ರಚಾರಕ್ಕೆ ಹೋಗ್ತೀನಾ ಇಲ್ವಾ ಅನ್ನೋದನ್ನ ಸುಮಲತಾ ಅವರು ಡಿಸೈಡ್ ಮಾಡೋದು ನಂಬರ್ ಒನ್ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದ್ರ ಮೇಲೆ. ಕುಮಾರಸ್ವಾಮಿ ಅವರು ಏನಾದ್ರು ಕ್ಯಾಂಡಿಡೇಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಸುಮಲತಾ ಅವರು ಪ್ರಚಾರಕ್ಕೆ ಹೋಗೇ ಹೋಗ್ತಾರೆ, ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆದರೆ. ಒಂದು ವೇಳೆ ನಿಖಿಲ್ ಆದರೆ ಅವ್ರು ಯೋಚನೆ ಮಾಡ್ತಾರೆ ಅವಾಗ ಹೋಗ್ಬೇಕಾ ಬೇಡವಾ ಅಂತ. ಯಾಕಂದರೆ ತಮ್ಮ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಆ ಆಲೋಚನೆಯನ್ನು ಮಾಡ್ತಾರೆ. ಒಂದು ವೇಳೆ ನಿಖಿಲ್ ಅವ್ರು ಕ್ಯಾಂಡಿಡೇಟ್ ಆದರೂ ಹೋಗಬೇಕು ಅಂದರೆ ಆಗ ಸುಮಲತಾ ಅವರು ನಂದೇನು ಅಂತ ಕೇಳ್ತಾರೆ, ನನ್ನ ಭವಿಷ್ಯ ಏನು, ಆ ಪ್ರಶ್ನೆ ಬರುತ್ತೆ ಅವಾಗ. ಮಂಡ್ಯ ಕ್ಷೇತ್ರ ಅಂತೂ ಕೈ ತಪ್ಪೋಯ್ತು, ನಾನು ಕ್ಯಾಂಡಿಡೇಟ್ ಆಗಿಲ್ಲ, ಕ್ಷೇತ್ರ ಬಿಟ್ಕೊಟ್ಟಾಯಿತು, ಈಗ ನಿಖಿಲನ್ನು ಕೂಡ ಅಲ್ಲಿ ಗೆಲ್ಲಿಸಬೇಕು ಅನ್ನೋದಾದರೆ ನನ್ನ ಭವಿಷ್ಯ ಏನು? ರಾಜ್ಯಸಭಾ ಸ್ಥಾನವೇ, ವಿಧಾನ ಪರಿಷತ್ ಸ್ಥಾನವೇ, ಅಥವಾ ಮುಂದಿನ ವಿಧಾನಸಭಾ ಚುನಾವಣೆಗೆ ಸುಮಲತಾ ಅವರಿಗೂ ಅವರ ಬೆಂಬಲಿಗರಿಗೂ ಟಿಕೆಟ್ನ ಖಾತ್ರಿ ಏನಾದ್ರು ಕೊಡ್ತಾರಾ? ಇದನ್ನ ನೋಡ್ತಾರೆ ಸುಮಲತಾ ಅವರು, ಬಹಳ ಮುಖ್ಯವಾಗಿ ಇದನ್ನ ನೋಡ್ತಾರೆ. ಈ ಕ್ಲಾರಿಟಿ ಸಿಕ್ಕರೆ ಅದಾದ ನಂತರ ಅವರು ಡಿಸಿಷನ್ ಮಾಡ್ತಾರೆ, ಅಲ್ಲಿವರೆಗೂ ಡಿಸಿಷನ್ ಮಾಡಲ್ಲ. ಈಗ ಫಸ್ಟ್ ಅವರು ಹೈಕಮಾಂಡ್ ನಾಯಕರ ಜೊತೆ ಮಾತನಾಡ್ತಾರೆ. ಆಗ ಹೈಕಮಾಂಡ್ ನಾಯಕರು ರಾಜ್ಯಸಭಾ ಸ್ಥಾನದ್ದು ಅಥವಾ ಎಮ್ ಎಲ್ ಸಿಯದ್ದು ಆಫರ್ ಕೊಡ್ಬೋದು, there is chance, ಅಂತಹ ಸಾಧ್ಯತೆ ಇದೆ. ಯಾಕಂದರೆ ಸುಮಲತಾ ಅವರು ಅಲ್ಲಿ ಪಕ್ಷೇತರವಾಗಿ ಗೆಲ್ಲುವ ಸಾಮರ್ಥ್ಯ ಇಲ್ಲದೇ ಇದ್ರೂ ಕೂಡ ತಮ್ಮದೇ ಆದ ಒಂದು ಬೇಸ್ ಇದೆ, ಅಂಬರೀಷ್ ಅವರ ಬೇಸ್ ಅದು, ಆ ವೋಟ್ ಶೇರ್ ಇದೆ, ಅದು ಕೂಡ ಬೇಕಾಗಿದೆ ಜೆ ಡಿ ಎಸ್ಗೂ ಬಿ ಜೆ ಪಿಗೂ. ಹೀಗಾಗಿ ಸಹಜವಾಗಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ಬೋದು. ಒಂದು ವೇಳೆ ಬಿ ಜೆ ಪಿ ಹೈಕಮಾಂಡ್ನಿಂದ ಯಾವುದೇ ಮನವೊಲಿಕೆಯ ಪ್ರಯತ್ನ ನಡೀಲಿಲ್ಲ, ಜೆ ಡಿ ಎಸ್ ನಾಯಕರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಬನ್ನಿ ಅನ್ನುವಂಥ ಪ್ರಯತ್ನವನ್ನು ಮಾಡಲಿಲ್ಲ ಅಂದರೆ ಆಗ ತಟಸ್ಥವಾಗಿ ಉಳಿಬೋದು, ಆ ಚಾನ್ಸಸ್ ಇದೆ. ಅಂತಹ ಸಂದರ್ಭದಲ್ಲಿ ಸುಮಲತಾ ಅವರು ತಟಸ್ಥವಾಗಿ ಉಳಿಯುವಂಥ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಚಾನ್ಸಸ್ ಇದೆ. ಪರ್ಯಾಯ ಬೇಡಿಕೆಗಳನ್ನ ಈಡೇರಿಸಿದರೆ, ಆಲ್ಟರ್ನೇಟಿವ್ ಆಫರ್ಸ್ನ ಕೊಟ್ಟರೆ ಆಗ ಸುಮಲತಾ ಅವರು ಜಂಟಿ ಪ್ರಚಾರಕ್ಕೂ ಹೋಗ್ಬೋದು, ನಿಖಿಲ್ ಅವ್ರನ್ನೂ ಗೆಲ್ಲಿಸ್ಬೋದು. ಯಾಕಂದರೆ ಆಗ ಅವರ ಪೊಲಿಟಿಕಲ್ ಫ್ಯೂಚರ್ ಬಗ್ಗೆ ಒಂದು ಕ್ಲಾರಿಟಿ ಇರುತ್ತೆ, ಒಂದು ಸೆಕ್ಯೂರಿಟಿ ಇರುತ್ತೆ. ಅದಷ್ಟನ್ನೇ ಸುಮಲತಾ ಅವ್ರು ನೋಡ್ತಿದ್ದಾರೆ. ಅದಷ್ಟು ಕ್ಲಿಯರ್ ಆದರೆ ಹೈಕಮಾಂಡ್ ನಾಯಕರ ಜೊತೆ ಇನ್ನೊಂದು ಸುತ್ತಿನ ಮಾತುಕತೆ ನಡೆಸುವವರಿದ್ದಾರೆ. ಅದಾದ ನಂತರ ತಮ್ಮ ನಿರ್ಧಾರವನ್ನು ಅಧಿಕೃತವಾಗಿ ಸುಮಲತಾ ಅಂಬರೀಶ್ ಅವರು ಘೋಷಣೆ ಮಾಡುವವರಿದ್ದಾರೆ. ನಿಮ್ಮ ಪ್ರಕಾರ ಸುಮಲತಾ ಅಂಬರೀಶ್ ಅವರು ಏನು ಮಾಡಬೇಕು? ಜೆ ಡಿ ಎಸ್ ಜೊತೆ ಪ್ರಚಾರಕ್ಕೆ ಹೋಗಬೇಕಾ, ಅಥವಾ ತಟಸ್ಥವಾಗಿ ಉಳಿಬೇಕಾ, ಅಥವಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕಾ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.